ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. Good morning. 10 October 2024ರ ಶಿವತಂದೆಯ ಮಹಾವಾಕ್ಯಗಳು. ಮುರಳಿಯ ಸಾರ: ಮಧುರ ಮಕ್ಕಳೇ, ಏಳುತ್ತಾ ಕುಳಿತುಕೊಳ್ಳುತ್ತಾ ಬುದ್ಧಿಯಲ್ಲಿ ಜ್ಞಾನದಲ್ಲಿ ಚಿಮ್ಮುತ್ತಿರಲಿ, ಆಗ ಅಪಾರ ಖುಷಿಯಲ್ಲಿರುತ್ತೀರಿ. ಬಾಬಾ ಇವತ್ತು ಪ್ರಶ್ನೆ ಕೇಳ್ತಾ ಇದ್ದಾರೆ, ನೀವು ಮಕ್ಕಳು ಯಾರ ಸಂಘದಿಂದ ಬಹಳ ಬಹಳ ರಕ್ಷಣೆ ಮಾಡಿಕೊಳ್ಳಬೇಕು? ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ದಾರೆ, ಯಾರ ಬುದ್ಧಿಯಲ್ಲಿ ತಂದೆ ನೆನಪು ಉಳಿಯುವುದಿಲ್ಲವೋ, ಬುದ್ಧಿಯು ಅಲ್ಲಿ ಇಲ್ಲಿ ಅಲ್ದಾಡುತ್ತಿರುತ್ತದೆಯೋ ಅವರ ಸಂಘದಿಂದ ತಮ್ಮನ್ನು ರಕ್ಷಿಸಿಕೊಳ್ಳಿ. ಅವರ ಅಂಗದೊಂದಿಗೆ ನಿಮ್ಮ ಅಂಗವು ಸ್ಪರ್ಶಿಸಬಾರದು, ಏಕೆಂದರೆ ನೆನಪಿನಲ್ಲಿ ಇಲ್ಲದೇ ಇರುವವರು ವಾಯುಮಂಡಲವನ್ನು ಹಾಳು ಮಾಡಿಬಿಡುತ್ತಾರೆ. ಬಾಬಾ ಎರಡನೇ ಪ್ರಶ್ನೆ ಕೇಳ್ತಾ ಇದ್ದಾರೆ, ಮನುಷ್ಯರಿಗೆ ಯಾವಾಗ ಪಶ್ಚಾತ್ತಾಪವಾಗುತ್ತದೆ? ಉತ್ತರ ಬಾಬಾ ಹೇಳ್ತಾ ಇದ್ದಾರೆ, ಇವರಿಗೆ ಓದಿಸುವಂಥವರು ಸ್ವಯಂ ಭಗವಂತನೇ ಆಗಿದ್ದಾರೆಂಬುದು ಯಾವಾಗ ತಿಳಿಯುತ್ತದೆಯೋ ಆಗ ಅವರ ಮುಖ ಸಪ್ಪಗೆ ಆಗಿಬಿಡುತ್ತದೆ ಮತ್ತು ನಾವು ಹುಡುಗಾಟಿಕೆಯಿಂದ ವಿದ್ಯೆಯನ್ನು ಓದಲಿಲ್ಲವೆಂದು ಪಶ್ಚಾತ್ತಾಪ ಪಡುತ್ತಾರೆ. ಓಂ ಶಾಂತಿ. ಈಗ ಆತ್ಮಿಕ ಯಾತ್ರೆಯನ್ನಂತೂ ಮಕ್ಕಳು ಬಹಳ ಚೆನ್ನಾಗಿ ತಿಳಿದುಕೊಂಡಿದ್ದೀರಿ. ಇಲ್ಲಿ ಯಾವುದೇ ಹಠಯೋಗದ ಯಾತ್ರೆ ಅಲ್ಲ, ಇದು ನೆನಪಾಗಿದೆ. ನೆನಪು ಮಾಡಲು ಯಾವುದೇ ಕಷ್ಟದ ಮಾತಿಲ್ಲ. ತಂದೆ ನೆನಪು ಮಾಡೋದರಲ್ಲಂತೂ ಕಷ್ಟವೇ ಇಲ್ಲ. ಇದು ತರಗತಿಯಾಗಿದೆ. ಆದ್ದರಿಂದ ಕಾಯ್ದೆ ಅನುಸಾರ ಕುಳಿತುಕೊಳ್ಳಬೇಕಾಗುತ್ತದೆ. ನೀವು ತಂದೆಯ ಮಕ್ಕಳಾಗಿದ್ದೀರಿ, ಮಕ್ಕಳ ಪಾಲನೆಯಾಗುತ್ತಿದೆ. ಯಾವ ತಂದೆಯಿಂದ ಅವಿನಾಶಿ ಜ್ಞಾನರತ್ನಗಳ ಖಜಾನೆಯು ಸಿಗುತ್ತದೆ. ತಂದೆಯನ್ನು ನೆನಪು ಮಾಡೋದರಲ್ಲಿ ಯಾವುದೇ ಕಷ್ಟವಿಲ್ಲ. ಕೇವಲ ಮಾಯೆಯು ಬುದ್ಧಿಯೋಗವನ್ನು ತುಂಡರಿಸುತ್ತದೆ. ಭಲೆ ನೀವು ಹೇಗಾದರೂ ಕುಳಿತುಕೊಳ್ಳಿ, ಅದಕ್ಕೂ ನೆನಪಿಗೂ ಯಾವುದೇ ಸಂಬಂಧವಿಲ್ಲ. ಬಹಳ ಮಕ್ಕಳು ಹಠಯೋಗದಿಂದ 3-4 ಗಂಟೆ ಕುಳಿತುಕೊಳ್ಳುತ್ತಾರೆ, ಇಡೀ ರಾತ್ರಿಯೂ ಕುಳಿತುಕೊಳ್ಳುತ್ತಾರೆ. ಮೊದಲಾದರೆ ನಿಮ್ಮದು ಬಟ್ಟಿ ಇತ್ತು, ಅದು ಬೇರೆ ಮಾತಾಗಿತ್ತು. ಆಗ ನಿಮಗೆ ಯಾವುದೇ ಉದ್ಯೋಗವಿರಲಿಲ್ಲ, ಅದಕ್ಕಾಗಿ ಕಲಿಸಿಕೊಡಲಾಗುತ್ತದೆ. ಈಗ ತಂದೆಯು ತಿಳಿಸುತ್ತಾರೆ, ನೀವು ಗೃಹಸ್ಥ ವ್ಯವಹಾರದಲ್ಲಿ ಇರಿ, ವ್ಯಾಪಾರ ವ್ಯವಹಾರವನ್ನು ಭಲೆ ಮಾಡಿ, ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ತಂದೆಯನ್ನು ನೆನಪು ಮಾಡಬೇಕು. ಈಗ ನಾವು ನಿರಂತರ ನೆನಪು ಮಾಡೋದಕ್ಕೂ ಸಾಧ್ಯವಿಲ್ಲ.
ಈ ಸ್ಥಿತಿಯು ಬರಲು ಸಮಯ ಹಿಡಿಸುತ್ತದೆ. ಒಂದು ವೇಳೆ ನಿರಂತರ ನೆನಪು ಇದ್ದಿದ್ದೇ ಆದರೆ ಕರ್ಮಾತೀತ ಸ್ಥಿತಿಯಾಗಿ ಬಿಡುತ್ತದೆ. ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಡ್ರಾಮಾ ಪ್ಲಾನ್ ಅನುಸಾರ ಈಗ ಸ್ವಲ್ಪ ಮಾತ್ರವೇ ಉಳಿದಿದೆ. ಎಲ್ಲದರ ಲೆಕ್ಕವು ಬುದ್ಧಿಯಲ್ಲಿದೆ. ಕ್ರಿಸ್ತನಿಗೆ 3000 ವರ್ಷಗಳ ಮೊದಲು ಭಾರತ ಇತ್ತೆಂದು ಹೇಳುತ್ತಾರೆ. ಅದಕ್ಕೆ ಸ್ವರ್ಗವೆಂದು ಕರೆಯಲಾಗುತ್ತಿತ್ತು. ಈಗ ಕ್ರಿಸ್ತನು ಬಂದು 2000 ವರ್ಷಗಳ ಪೂರ್ಣವಾಯಿತು. ಅಂದ ಮೇಲೆ ಪೂರ್ತಿ 5000 ವರ್ಷಗಳ ಲೆಕ್ಕವಾಯಿತಲ್ಲವೇ? ನಿಮ್ಮ ಹೆಸರು ವಿದೇಶದಲ್ಲಿಯೂ ಪ್ರಸಿದ್ಧವಾಗುತ್ತಿದೆ ನೋಡಿ. ಏಕೆಂದರೆ ಅವರ ಬುದ್ಧಿಯು ಭಾರತವಾಸಿಗಳಿಗಿಂತಲೂ ತೀಕ್ಷ್ಣವಾಗಿದೆ. ಭಾರತದಿಂದ ಶಾಂತಿಯನ್ನು ಬಯಸುತ್ತಾರೆ. ಭಾರತವಾಸಿಗಳೇ ಲಕ್ಷಾಂತರ ವರ್ಷಗಳೆಂದು ಹೇಳಿ ಮತ್ತು ಸರ್ವವ್ಯಾಪಿಯ ಜ್ಞಾನವನ್ನು ಕೊಟ್ಟು ಬುದ್ಧಿಯನ್ನು ಹಾಳಿ ಮಾಡಿಬಿಡುತ್ತಾರೆ. ತಮೋಪ್ರಧಾನರಾಗಿ ಬಿಟ್ಟಿದ್ದಾರೆ. ಆದರೆ ವಿದೇಶಿಯರು ಅಷ್ಟೊಂದು ತಮೋಪ್ರಧಾನರಾಗಿಲ್ಲ. ಅವರ ಬುದ್ಧಿಯು ಸ್ವಲ್ಪ ತೀಕ್ಷ್ಣವಾಗಿದೆ. ಭಾರತವಾಸಿಗಳಿಂದ ಅವರು ಬಹಳಷ್ಟು ಕಲಿಯುತ್ತಾರೆ. ಯಾವಾಗ ಅವರಿಂದ ಈ ಮಾತು ಕೇಳಿ ಬರುತ್ತದೆಯೋ ಆಗ ಭಾರತವಾಸಿಗಳು ಜಾಗೃತರಾಗುತ್ತಾರೆ. ಏಕೆಂದರೆ ಭಾರತವಾಸಿಗಳು ಸಂಪೂರ್ಣ ಘೋರ ನಿದ್ರೆಯಲ್ಲಿ ಮಲಗಿಬಿಟ್ಟಿದ್ದಾರೆ. ಅವರಿಗಾದರೂ ಸ್ವಲ್ಪ ಮಲಗಿದ್ದಾರೆ. ಅವರಿಂದ ಚೆನ್ನಾಗಿ ಪ್ರಭಾವ ಬೀರುತ್ತದೆ. ನಮಗೆ ಯಾರಾದರೂ ಶಾಂತಿಯು ಹೇಗೆ ಸಿಗುತ್ತದೆ ಎಂದು ತಿಳಿಸಿ ಎಂದು ವಿದೇಶದಿಂದಲೂ ಬಂದಿದ್ದರು. ಏಕೆಂದರೆ ಭಾರತದಲ್ಲಿಯೇ ತಂದೆಯು ಬರುತ್ತಾರೆ. ಪ್ರಪಂಚದಲ್ಲಿ ಪುನಃ ಶಾಂತಿ ಹೇಗೆ ಮತ್ತು ಯಾವಾಗ ಸ್ಥಾಪನೆಯಾಗುತ್ತದೆ ಎಂಬುದನ್ನು ನೀವು ಮಕ್ಕಳೇ ತಿಳಿಸಬಲ್ಲಿರಿ. ನಿಮಗೆ ತಿಳಿದಿದೆ, ಅವಶ್ಯವಾಗಿ ಸ್ವರ್ಗವಿತ್ತು. ಹೊಸ ಪ್ರಪಂಚದಲ್ಲಿ ಭಾರತವು ಸ್ವರ್ಗವಾಗಿತ್ತು. ಇದು ಮತ್ಯಾರಿಗೂ ಗೊತ್ತಿಲ್ಲ. ಮನುಷ್ಯರ ಬುದ್ಧಿಯಲ್ಲಂತೂ ಈಶ್ವರ ಸರ್ವವ್ಯಾಪಿ ಎಂಬುದೇ ಕುಳಿತು ಬಿಟ್ಟಿದೆ ಮತ್ತು ಕಲ್ಪದ ಆಯುಸ್ಸು ಲಕ್ಷಾಂತರ ವರ್ಷಗಳೆಂದು ಹೇಳುತ್ತಾರೆ. ಎಲ್ಲರಿಗಿಂತಲೂ ಹೆಚ್ಚು ಕಲ್ಲ ಬುದ್ಧಿಯವರು ಭಾರತವಾಸಿಗಳೇ ಆಗಿದ್ದಾರೆ. ಗೀತಾಶಾಸ್ತ್ರ ಮುಂತಾದವುಗಳೆಲ್ಲವೂ ಭಾರತ ಭಕ್ತಿ ಮಾರ್ಗದವಾಗಿದೆ. ಮತ್ತೆ ಇದೇ ರೀತಿ ಮಾಡಲ್ಪಡುತ್ತದೆ. ಭಲೆ ಇದೆಲ್ಲವೂ ಡ್ರಾಮಾ ಎಂದು ತಿಳಿದಿದ್ದರೂ ಸಹ ತಂದೆಯು ಮತ್ತೆ ಪುರುಷಾರ್ಥ ಮಾಡಿಸುತ್ತಾರೆ. ವಿನಾಶವೂ ಆಗುತ್ತದೆ ಎಂಬುದು ನೀವು ಮಕ್ಕಳಿಗೆ ತಿಳಿದಿದೆ. ತಂದೆ ಬಂದಿರೋದೇ ಹೊಸ ಜಗತ್ತಿನ ಸ್ಥಾಪನೆ ಮಾಡಲು. ಇದು ಖುಷಿಯ ಮಾತಲ್ಲವೇ? ದೊಡ್ಡ ಪರೀಕ್ಷೆಯಲ್ಲಿ ತೇರ್ಗಡೆಯಾದರೆ ಒಳಗಡೆ ಖುಷಿಯಾಗುತ್ತದೆಲ್ಲವೇ? ನಾವೆಲ್ಲರೂ ಉತ್ತೀರ್ಣರಾಗಿ ದೇವತೆಗಳಾಗುತ್ತೇವೆ. ಆದರೆ ಎಲ್ಲವೂ ವಿದ್ಯೆಯ ಮೇಲೆ ಆಧಾರಿತವಾಗಿದೆ. ತಂದೆಯು ನಮಗೆ ಓದಿಸಿ ಇಂಥ ದೇವತೆಗಳನ್ನಾಗಿ ಮಾಡುತ್ತಾರೆಂದು ಮಕ್ಕಳಿಗೆ ತಿಳಿದಿದೆ. ಸ್ವರ್ಗವು ಅವಶ್ಯವಾಗಿ ಇತ್ತು. ಮನುಷ್ಯರಂದು ಸಂಪೂರ್ಣ ತಬ್ಬಿಬ್ಬರಾಗಿದ್ದಾರೆ. ಬೇಹದ್ದಿನ ತಂದೆಯ ಬಳಿ ಯಾವ ಜ್ಞಾನವಿದೆಯೋ ಅದನ್ನು ನೀವು ಮಕ್ಕಳಿಗೆ ಕೊಡುತ್ತಿದ್ದಾರೆ. ತಂದೆ ಮಹಿಮೆ ಮಾಡುತ್ತೀರಿ. ತಂದೆಯು ಜ್ಞಾನಸಾಗರ, ಆನಂದ ಸಾಗರನಾಗಿದ್ದಾರೆ. ಖಜಾನೆಯು ಅವರ ಬಳಿಯೇ ತುಂಬಿದೆ. ನಿಮ್ಮನ್ನು ಇಷ್ಟೊಂದು ಸಾಹುಕಾರನಾಗಿ ಯಾರು ಮಾಡುತ್ತಾರೆ? ಇಲ್ಲಿ ನೀವು ಏಕೆ ಬಂದಿದ್ದೀರಿ? ಆಸ್ತಿಯನ್ನು ಪಡೆಯೋದಕ್ಕಾಗಿ. ಒಂದು ವೇಳೆ ಯಾರಿಗಾದರೂ ಆರೋಗ್ಯ ಚೆನ್ನಾಗಿದ್ದು ಹಣವಿಲ್ಲದಿದ್ದರೆ ಏನಾಗುತ್ತದೆ? ವೈಕುಂಠದಲ್ಲಾದರೂ ನಿಮ್ಮ ಬಳಿ ಹಣವಿರುತ್ತದೆ. ಇಲ್ಲಿ ಯಾರೆಲ್ಲ ಸಾಹುಕಾರಿದ್ದಾರೆಯೋ ಅವರಿಗೆ ನಮ್ಮ ಬಳಿ ಎಷ್ಟೊಂದು ಹಣವಿದೆ, ಎಷ್ಟು ಕಾರ್ಖಾನೆಗಳಿವೆ ಎಂಬ ನಶೆ ಇರುತ್ತದೆ. ಆದರೆ ಶರೀರ ಬಿಟ್ಟರೆ ಎಲ್ಲವೂ ಸಮಾಪ್ತಿ.
ನಮಗೆ ತಂದೆಯು 21 ಜನ್ಮಗಳವರೆಗೆ ಇಷ್ಟೊಂದು ಖಜಾನೆಯನ್ನು ಕೊಡುತ್ತಿದ್ದಾರೆ ಎಂಬುದು ನಿಮಗೆ ತಿಳಿದಿದೆ. ತಂದೆಯಂತೂ ಖಜಾನೆಗೆ ಮಾಲೀಕರಾಗೋದಿಲ್ಲ. ನೀವು ಮಕ್ಕಳನ್ನು ಮಾಲೀಕರನ್ನಾಗಿ ಮಾಡುತ್ತಾರೆ. ವಿಶ್ವದಲ್ಲಿ ಶಾಂತಿಯನ್ನು ಪರಂಪಿತ ಪರಮಾತ್ಮನ ವಿನಃ ಯಾರೂ ಸ್ಥಾಪನೆ ಮಾಡಲು ಸಾಧ್ಯವಿಲ್ಲ. ತ್ರಿಮೂರ್ತಿ ಗೋಲದ ಚಿತ್ರವು ಫಸ್ಟ್ ಕ್ಲಾಸ್ ಚಿತ್ರವಾಗಿದೆ. ಈ ಚಿತ್ರದಲ್ಲಿ ಎಲ್ಲ ಜ್ಞಾನವೂ ತುಂಬಲ್ಪಟ್ಟಿದೆ. ಯಾವಾಗ ಇಂತಹ ಅದ್ಭುತ ಚಿತ್ರಗಳು ನೋಡುವರೋ ಇದರಲ್ಲಿ ಅವಶ್ಯವಾಗಿ ಏನೋ ರಹಸ್ಯವು ತುಂಬಿದೆ ಎಂದು ತಿಳಿಯುತ್ತಾರೆ. ಮಕ್ಕಳು ಚಿಕ್ಕ ಚಿಕ್ಕದಾದ ಆಟದ ಸಾಮಾನುಗಳನ್ನು ಮಾಡುತ್ತೀರಿ. ಇದು ತಂದೆಗೆ ಇಷ್ಟವಾಗುವುದಿಲ್ಲ. ದೂರದಿಂದಲೇ ನೋಡಿ ಓದಿ ತಿಳಿದುಕೊಳ್ಳುವಂಥ ದೊಡ್ಡ ದೊಡ್ಡ ಚಿತ್ರಗಳನ್ನು ಹಾಕಿರಿ ಎಂದು ತಂದೆ ಹೇಳುತ್ತಾರೆ. ಏಕೆಂದರೆ ಮನುಷ್ಯರು ದೊಡ್ಡ ದೊಡ್ಡ ಚಿತ್ರಗಳ ಕಡೆ ಗಮನ ಹರಿಸುತ್ತಾರೆ. ಈ ಚಿತ್ರದಲ್ಲಿ ಸ್ಪಷ್ಟವಾಗಿ ತೋರಿಸಲಾಗಿದೆ, ಒಂದು ಕಡೆ ಕಲಿಯುಗ, ಇನ್ನೊಂದು ಕಡೆ ಸತ್ಯುಗ. ದೊಡ್ಡ ದೊಡ್ಡ ಚಿತ್ರಗಳಿದ್ದರೆ ಮನುಷ್ಯರ ಗಮನ ಸೆಳೆಯುತ್ತದೆ. ಯಾತ್ರಿಕರು ಸಹ ನೋಡುತ್ತಾರೆ, ಅವರಿಗೂ ಅರ್ಥವಾಗುತ್ತದೆ. ಕ್ರಿಸ್ತನಿಗೆ 3000 ವರ್ಷಗಳ ಮೊದಲು ಸ್ವರ್ಗವಿತ್ತೆಂದು ತಿಳಿದಿದೆ. ಅನ್ಯರಿಗೂ ಇದು ಗೊತ್ತಿಲ್ಲ. 5000 ವರ್ಷಗಳ ಲೆಕ್ಕವನ್ನು ಸ್ಪಷ್ಟವಾಗಿ ತಿಳಿಸುವುದಾದರೆ ಅದನ್ನು ದೊಡ್ಡದನ್ನಾಗಿ ಮಾಡಿಸಿ ದೂರದಿಂದಲೇ ಕಾಣುವಂತಿರಲಿ ಮತ್ತು ಅಕ್ಷರಗಳು ಓದುವಂತಿರಬೇಕು. ಇದರಿಂದ ಪ್ರಪಂಚದ ಅಂತ್ಯ ಖಂಡಿತ ಎಂದು ತಿಳಿದು ಬರಲಿ. ಬಾಂಬುಗಳನ್ನು ತಯಾರಿಸುತ್ತಾರೆ. ಪ್ರಾಕೃತಿಕ ವಿಕೋಪಗಳಾಗುತ್ತವೆ. ವಿನಾಶದ ಹೆಸರನ್ನು ಕೇಳಿದಾಗ ನಿಮಗೆ ಬಹಳ ಖುಷಿಯಾಗಬೇಕು. ಆದರೆ ಜ್ಞಾನವಿಲ್ಲದಿದ್ದರೆ ಖುಷಿಯೂ ಆಗುವುದಿಲ್ಲ. ದೇಹ ಸಹಿತ ಎಲ್ಲವನ್ನು ಬಿಟ್ಟು ತಮ್ಮನ್ನು ಆತ್ಮ ಎಂದು ತಿಳಿಯಿರಿ. ನಿಮ್ಮ ಬುದ್ಧಿಯೋಗವನ್ನು ನನ್ನೊಂದಿಗೆ ಜೋಡಿಸಿ ಎಂದು ತಂದೆಯು ಹೇಳುತ್ತಾರೆ. ಇದು ಪರಿಶ್ರಮದ ಮಾತಾಗಿದೆ. ಪಾವನರಾಗಿಯೇ ಪಾವನ ಪ್ರಪಂಚದಲ್ಲಿ ಬರಬೇಕಾಗಿದೆ. ನಾವೇ ರಾಜ್ಯಭಾಗ್ಯವನ್ನು ಪಡೆಯುತ್ತೇವೆ, ಮತ್ತೆ ಕಳೆದುಕೊಳ್ಳುತ್ತೇವೆ ಎಂಬುದನ್ನು ನೀವು ತಿಳಿದುಕೊಂಡಿದ್ದೀರಿ. ಇದು ಬಹಳ ಸಹಜವಾಗಿದೆ. ಏಳುತ್ತಾ, ಕುಳಿತುಕೊಳ್ಳುತ್ತಾ, ಓಡಾಡುತ್ತಾ ಅಂತ್ಯದಲ್ಲಿ ಹೇಗೆ ತಂದೆಯ ಬಳಿ ಜ್ಞಾನವಿದೆಯೋ ಹಾಗೆ ನಿಮ್ಮಲ್ಲಿಯೂ ಹನಿ ಇರುತ್ತದೆ. ತಂದೆಯು ಬಂದಿರುವುದೇ ಓದಿಸಿ ದೇವತೆಗಳನ್ನಾಗಿ ಮಾಡಲು. ಅಂದ ಮೇಲೆ ಇಷ್ಟು ಅಪಾರವಾದ ಖುಷಿ ನೀವು ಮಕ್ಕಳಿಗೆ ಇರಬೇಕು. ತಮ್ಮೊಂದಿಗೆ ಕೇಳಿಕೊಳ್ಳಿ, ಇಷ್ಟು ಅಪಾರ ಖುಷಿ ನನ್ನಲ್ಲಿದೆಯಾ? ತಂದೆಯನ್ನು ಅಷ್ಟು ನೆನಪು ಮಾಡುತ್ತೇವೆ. ಚಕ್ರದ ಎಲ್ಲ ಜ್ಞಾನವು ಬುದ್ಧಿಯಲ್ಲಿದೆ. ಆದ್ದರಿಂದ ಬಹಳ ಖುಷಿ ಇರಬೇಕಾಗಿದೆ. ತಂದೆಯು ತಿಳಿಸುತ್ತಾರೆ, ನನ್ನನ್ನು ನೆನಪು ಮಾಡಿ ಮತ್ತು ಸಂಪೂರ್ಣ ಖುಷಿಯಲ್ಲಿರಿ. ನಿಮಗೆ ಯಾರು ಓದಿಸುತ್ತಾರೆ? ಇದು ಯಾವಾಗ ಎಲ್ಲರಿಗೆ ಅರ್ಥವಾಗಿ ಬಿಡುವುದೋ ಆಗ ಎಲ್ಲರ ಮುಖ ಸಪ್ಪವಾಗುವುದು. ಆದರೆ ಅವರಿಗಿನ್ನೂ ಅರ್ಥವಾಗಲು ಸ್ವಲ್ಪ ತಡವಾಗುತ್ತದೆ. ಈಗ ದೇವತಾ ಧರ್ಮದವರದು ಅಷ್ಟೊಂದು ಸಂಖ್ಯೆ ಇಲ್ಲ, ಇಡೀ ರಾಜಧಾನಿಯಾಗಿಲ್ಲ. ಇಷ್ಟು ಜನರಿಗೆ ಈಗ ಸಂದೇಶ ಕೊಡಬೇಕಾಗಿದೆ. ಬೇಹದ್ದಿನ ತಂದೆಯು ಪುನಃ ನಮಗೆ ಸ್ವರ್ಗದ ರಾಜ್ಯಭಾಗ್ಯವನ್ನು ಕೊಡುತ್ತಿದ್ದಾರೆ. ನೀವು ಸಹ ಆ ತಂದೆಯನ್ನು ನೆನಪು ಮಾಡಿರಿ. ಬೇಹದ್ದಿನ ತಂದೆಯು ಅವಶ್ಯವಾಗಿ ಬೇಹದ್ದಿನ ಸುಖವನ್ನು ಕೊಡುತ್ತಾರಲ್ಲವೇ?
ಮಕ್ಕಳ ಅಂತರ್ಯದಲ್ಲಿ ಅಪಾರವಾದ ಜ್ಞಾನದ ಖುಷಿ ಇರಬೇಕು ಮತ್ತು ತಂದೆಯು ಎಷ್ಟು ನೆನಪು ಮಾಡುತ್ತೀರೋ ಅಷ್ಟು ಆತ್ಮವು ಪವಿತ್ರವಾಗುತ್ತದೆ. ಡ್ರಾಮಾನುಸಾರ ನೀವು ಎಷ್ಟು ಸೇವೆ ಮಾಡಿ ಪ್ರಜೆಗಳನ್ನು ಮಾಡಿಕೊಳ್ಳುತ್ತೀರೋ, ಯಾರ ಕಲ್ಯಾಣವಾಗುತ್ತದೆಯೋ ಅವರಿಂದ ಆಶೀರ್ವಾದವೂ ಸಿಕ್ಕಿಬಿಡುತ್ತದೆ. ಬಡವರ ಸೇವೆ ಮಾಡುತ್ತೀರಿ, ನಿಮಂತ್ರಣ ಕೊಡುತ್ತೀರಿ. ರೈಲಿನಲ್ಲಿಯೂ ಸಹ ನೀವು ಬಹಳ ಸೇವೆ ಮಾಡಬಹುದು. ಇಷ್ಟು ಚಿಕ್ಕದಾದ ಬ್ಯಾಜ್ನಲ್ಲಿ ಎಷ್ಟು ಜ್ಞಾನವು ತುಂಬಲ್ಪಟ್ಟಿದೆ. ಪೂರ್ಣ ವಿದ್ಯೆಯ ಸಾರವು ಇದರಲ್ಲಿದೆ. ಒಳ್ಳೊಳ್ಳೆ ಬ್ಯಾಡ್ಜ್ಗಳನ್ನು ಬಹಳಷ್ಟು ಮಾಡಿಸಬೇಕು. ಇದನ್ನು ಉಡುಗೊರೆಯ ರೂಪದಲ್ಲಿ ಕೊಡಬಹುದು. ಇದರ ಬಗ್ಗೆ ಅನ್ಯರಿಗೆ ತಿಳಿಸುವುದು ಸಹ ಸಹಜವಾಗುತ್ತದೆ. ಕೇವಲ ತಂದೆಯನ್ನು ನೆನಪು ಮಾಡಿ ತಂದೆಯಿಂದ ಆಸ್ತಿಯು ಸಿಗುತ್ತದೆ. ತಂದೆ ಮತ್ತು ಆಸ್ತಿಯ ಸ್ವರ್ಗದ ರಾಜ್ಯ ಭಾಗ್ಯವನ್ನು ಕೃಷ್ಣಪುರಿಯನ್ನು ನೆನಪು ಮಾಡಬೇಕು. ಮನುಷ್ಯರ ಮತವು ಎಷ್ಟು ತಬ್ಬಿಬ್ಬಾಗಿದೆ, ಏನನ್ನೂ ತಿಳಿದುಕೊಂಡಿಲ್ಲ. ವಿಕಾರಕ್ಕಾಗಿ ಎಷ್ಟು ಸತಾಯಿಸುತ್ತಾರೆ, ಕಾಮದ ಹಿಂದೆ ಎಷ್ಟೊಂದು ಹಿಂಸಿಸುತ್ತಾರೆ. ಯಾವ ಮಾತನ್ನೂ ತಿಳಿದುಕೊಳ್ಳುವುದಿಲ್ಲ. ಎಲ್ಲರ ಬುದ್ಧಿ ಸಂಪೂರ್ಣ ಕೆಟ್ಟು ಹೋಗಿದೆ. ತಂದೆಯನ್ನೇ ತಿಳಿದುಕೊಂಡಿಲ್ಲ. ಇದು ಡ್ರಾಮಾದಲ್ಲಿ ನಿಗದಿಯಾಗಿದೆ. ಎಲ್ಲರ ಮಾನಸಿಕ ಶಕ್ತಿಯು ಸಮಾಪ್ತಿಯಾಗಿ ಬಿಟ್ಟಿದೆ. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ನೀವು ಪವಿತ್ರರಾದರೆ ಇಂಥ ಸ್ವರ್ಗಕ್ಕೆ ಮಾಲೀಕರಾಗುತ್ತೀರಿ. ಆದರೆ ಇದು ಅರ್ಥವಾಗೋದೇ ಇಲ್ಲ. ಆತ್ಮನಲ್ಲಿ ಸಂಪೂರ್ಣ ಶಕ್ತಿ ಹೊರಟು ಹೋಗಿದೆ. ಎಷ್ಟೊಂದು ತಿಳಿಸುತ್ತಾರೆ, ಆದರೂ ಪುರುಷಾರ್ಥವನ್ನು ಮಾಡಿಸಬೇಕು. ಪುರುಷಾರ್ಥವನ್ನು ಸುಸ್ತಾಗಬಾರದು, ಹೃದಯ ವಿದೀರ್ಣರಾಗಬಾರದು. ಇಷ್ಟೊಂದು ಶ್ರಮಪಟ್ಟರೂ ಭಾಷಣದಿಂದ ಒಬ್ಬರೂ ಸಹ ಹುಟ್ಟಲಿಲ್ಲ. ಆದರೆ ನೀವು ಏನೆಲ್ಲ ತಿಳಿಸಿದರೋ ಅದನ್ನು ಯಾರೆಲ್ಲ ಕೇಳಿದರೋ ಅದರ ಪ್ರಭಾವ ಅಂತೂ ಬೀರುತ್ತದೆ. ಅಂತದಲ್ಲಿ ಎಲ್ಲರೂ ಸಹ ಖಂಡಿತವಾಗಿ ತಿಳಿದುಕೊಳ್ಳುತ್ತಾರೆ. ನೀವು BKಗಳದು ಬಹಳ ಮಹಿಮೆ ಇದೆ, ಅಂದರೆ ಬ್ರಹ್ಮಕುಮಾರ್ ಬ್ರಹ್ಮಕುಮಾರಿಯರದು ಬಹಳ ಮಹಿಮೆ ಇದೆ. ಆದರೆ ಚಲನವಲನವನ್ನು ನೋಡಿದಾಗ ಸಂಪೂರ್ಣ ಬುದ್ಧಿಹೀನರಾಗಿದ್ದಾರೆ. ಯಾವುದೇ ಗೌರವವೂ ಇಲ್ಲ, ತಿಳುವಳಿಕೆಯೂ ಇಲ್ಲ. ಬುದ್ಧಿಯು ಹೊರಗಡೆ ಅಲ್ದಾಡುತ್ತಿರುತ್ತದೆ. ತಂದೆಯನ್ನು ನೆನಪು ಮಾಡುತ್ತಾರೆಂದರೆ ಸಹಾಯವೂ ಸದಾ ಸಿಗುತ್ತದೆ. ತಂದೆಯನ್ನು ನೆನಪು ಮಾಡಿಲ್ಲವೆಂದರೆ ಅವರು ಪತಿತರಾಗುತ್ತಾರೆ. ನೀವು ಪಾವನರಾಗುತ್ತಿದ್ದೀರಿ. ಯಾರು ತಂದೆಯನ್ನು ನೆನಪು ಮಾಡೋದಿಲ್ಲವೋ ಅವರ ಬುದ್ಧಿಯು ಅವಶ್ಯವಾಗಿ ಒಂದಲ್ಲ ಒಂದರಲ್ಲಿ ಅಲ್ದಾಡುತ್ತಿರುತ್ತದೆ. ಅಂಥವರ ಜೊತೆ ಅಂಗ ಅಂಗದ ಜೊತೆಗೆ ಸ್ಪರ್ಶವಾಗಬಾರದು. ಏಕೆಂದರೆ ನೆನಪಿನಲ್ಲಿರದ ಕಾರಣ ಅವರು ವಾಯುಮಂಡಲವನ್ನು ಹಾಳು ಮಾಡಿಬಿಡುತ್ತಾರೆ. ಪವಿತ್ರತೆ ಮತ್ತು ಅಪವಿತ್ರತೆಯ ಜೊತೆಯಲ್ಲಿರಲು ಸಾಧ್ಯವಿಲ್ಲ. ಆದ್ದರಿಂದ ತಂದೆಯ ಹಳೆಯ ಸೃಷ್ಟಿಯನ್ನು ಸಮಾಪ್ತಿ ಮಾಡಿಬಿಡುತ್ತಾರೆ. ದಿನ ಪ್ರತಿದಿನ ಕಾನೂನು ಸಹ ಕಠಿಣವಾಗಿರೋದೇ ರಚಿಸಲ್ಪಡುತ್ತದೆ. ತಂದೆಯನ್ನು ನೆನಪು ಮಾಡಲಿಲ್ಲವೆಂದರೆ ಲಾಭಕ್ಕೆ ಬದಲಾಗಿ ಇನ್ನೂ ನಷ್ಟವಾಗಿ ಬಿಡುತ್ತದೆ. ಪವಿತ್ರತೆಯ ಆಧಾರದ ನೆನಪಿನ ಮೇಲಿದೆ. ಒಂದು ಸ್ಥಳದಲ್ಲಿ ಕುಳಿತುಕೊಳ್ಳುವ ಮಾತಿಲ್ಲ. ಇಲ್ಲಿ ಎಲ್ಲರೂ ಒಟ್ಟಾಗಿ ಕುಳಿತುಕೊಳ್ಳುವ ಬದಲು ಬೇರೆ ಬೇರೆ ಬೆಟ್ಟಗಳ ಮೇಲೆ ಹೋಗಿ ಕುಳಿತುಕೊಳ್ಳಿ ಎಂದು ಚೆನ್ನಾಗಿರುತ್ತದೆ. ಯಾರು ಚೆನ್ನಾಗಿ ಓದುವುದಿಲ್ಲವೋ ಅವರು ಪತಿತರು. ಅವರ ಸಂಘವನ್ನು ಮಾಡಬಾರದು. ನಡತೆಯಿಂದಲೇ ತಿಳಿದು ಬರುತ್ತದೆ. ನೆನಪಿನ ವಿನಃ ಪಾವನರಾಗಲು ಸಾಧ್ಯವಿಲ್ಲ. ಎಲ್ಲರ ಮೇಲೆ ಪಾಪದ ಹೊರೆ ಜನ್ಮ ಜನ್ಮಾಂತರದಿಂದ ಬಹಳಷ್ಟಿದೆ.
ನೆನಪಿನ ಯಾತ್ರೆಯಲ್ಲಿರದೆ ಹೇಗೆ ಹೋಗಲು ಸಾಧ್ಯವಿಲ್ಲ. ಯಾರು ನೆನಪು ಮಾಡುವುದಿಲ್ಲವೋ ಅವರು ಪತಿತರಾಗಿದ್ದಾರೆ. ತಂದೆ ತಿಳಿಸುತ್ತಾರೆ, ನಾನು ನೀವು ಮಕ್ಕಳಿಗಾಗಿ ಇಡೀ ಪತಿತ ಪ್ರಪಂಚವನ್ನೇ ಸಮಾಪ್ತಿ ಮಾಡಿಬಿಡುತ್ತೇನೆ. ಅವರ ಸಂಘವೂ ಸಹ ಇರಬಾರದು. ಯಾರ ಸಂಘ ಮಾಡಬೇಕೆನ್ನುವುದು ಇಷ್ಟಾದರೂ ಬುದ್ಧಿ ಇಲ್ಲ. ನಿಮ್ಮ ಪ್ರೀತಿಯ ಪಾವನರ ಜೊತೆ ಇರಬೇಕು. ಇದು ಸಹ ಬುದ್ಧಿಯಲ್ಲಿರಬೇಕು. ಮಧುರ ತಂದೆ ಮತ್ತು ಮಧುರ ರಾಜಧಾನಿ ವಿನಃ ಬೇರೆ ಯಾರದೂ ನೆನಪಿಗೆ ಬರಬಾರ್ದು. ಇಷ್ಟೆಲ್ಲ ತ್ಯಾಗ ಮಾಡುವುದು ಚಿಕ್ಕಮ್ಮನ ಮನೆ ಅಂತಲ್ಲ. ತಂದೆಗಂತೂ ಮಕ್ಕಳ ಮೇಲೆ ಅಪಾರ ಪ್ರೀತಿ ಇದೆ. ಮಕ್ಕಳು ಪಾವನರಾಗುತ್ತಾರೆಂದರೆ ನೀವು ಪಾವನ ಪ್ರಪಂಚದ ಮಾಲೀಕರಾಗಿ ಬಿಡುತ್ತೀರಿ. ನಾನು ನಿಮಗಾಗಿ ಪಾವನ ಪ್ರಪಂಚವನ್ನು ಸ್ಥಾಪನೆ ಮಾಡುತ್ತಿದ್ದೇನೆ. ಈ ಪತಿತ ಪ್ರಪಂಚವು ಸಂಪೂರ್ಣ ವಿನಾಶವಾಗಲಿದೆ. ನಿಮ್ಮ ಪ್ರಪಂಚವು ಪಾವನ ಸ್ಥಾಪನೆಯಾಗಲಿದೆ. ಈ ಪತಿತ ಪ್ರಪಂಚದಲ್ಲಿ ಪ್ರತಿಯೊಂದು ವಸ್ತು ನಿಮಗೆ ದುಃಖವನ್ನು ಕೊಡುತ್ತದೆ. ಆಯುಷ್ಯ ಸಹ ಕಡಿಮೆಯಾಗುತ್ತಾ ಹೋಗುತ್ತದೆ. ಇದಕ್ಕೆ ಕಾಸಿಗೂ ಬೆಲೆ ಇಲ್ಲದಷ್ಟು ಎಂದು ಹೇಳಲಾಗುತ್ತದೆ. ಅಂದರೆ ಈ ಕಲಿಯುಗಕ್ಕೆ ಕಾಸಿಗೂ ಬೆಲೆ ಇಲ್ಲ ಅಂತ. ವಜ್ರ ಮತ್ತು ಕವಾಡಿಗೆ ವ್ಯತ್ಯಾಸವಿದೆಯಲ್ಲವೇ? ನೀವು ಮಕ್ಕಳಿಗೆ ಎಷ್ಟೊಂದು ಖುಷಿಯಾಗಬೇಕು. ಗಾಯನವಿದೆ, ಸತ್ಯತೆ ಇರುವಂಥವರದೇ ಗಾಯನ ಮಾಡುತ್ತಾರೆ. ಸತ್ಯುಗದಲ್ಲಿ ಖುಷಿಯಲ್ಲಿ ನರ್ತನ ಮಾಡುತ್ತಿರುತ್ತಾರೆ. ಅಂದಾಗ ಇಲ್ಲಿಯ ಯಾವುದೇ ವಸ್ತುವಿನೊಂದಿಗೆ ಮನಸ್ಸಿಡಬಾರದು. ಇದನ್ನು ನೋಡುತ್ತಿದ್ದರೂ ನೋಡದ ಹಾಗಿರಬೇಕು, ನೋಡಿಯೂ ನೋಡದಂತಿರಬೇಕು. ಆ ಸಾಹಸ ಅಂತ ಸ್ಥಿತಿಯ ಇರಬೇಕಾಗಿದೆ. ಈ ಹಳೆಯ ಪ್ರಪಂಚವಿರೋದೇ ಇಲ್ಲವೆಂದು ನಿಶ್ಚಯವಿದೆ. ಇಷ್ಟೊಂದು ಖುಷಿಯ ನಶೆ ಏರಿಬೇಕು. ನಾವು ಶಿವತಂದೆ ನೆನಪು ಮಾಡಿದ್ದೇ ಆದರೆ ವಿಶ್ವದ ರಾಜ್ಯಭಾಗ್ಯವು ಸಿಗುತ್ತದೆ. ಹಠಯೋಗದಿಂದಲೂ ಕುಳಿತುಕೊಳ್ಳಬಾರದು. ತಿನ್ನುತ್ತಾ ಕುಡಿಯುತ್ತಾ ಕೆಲಸ ಕಾರ್ಯವನ್ನು ಮಾಡುತ್ತಾ ತಂದೆಯನ್ನು ನೆನಪು ಮಾಡಿ. ರಾಜಧಾನಿಯನ್ನು ಸ್ಥಾಪನೆಯಾಗುತ್ತಿದೆ ಎಂಬುದು ಸಹ ತಿಳಿದಿದೆ. ಪುರುಷಾರ್ಥವನ್ನು ಮಾಡಿ ಪಾವನರಾಗಿ ಎಂದು ತಂದೆ ಹೇಳುತ್ತಾರೆ. ತಂದೆಯು ಪಾವನರಾಗುವ ಪುರುಷಾರ್ಥವನ್ನು ಮಾಡಿಸುತ್ತಾರೆ. ನೀವು ಮತ್ತೆ ಪತಿತರಾಗುತ್ತೀರಿ. ಎಷ್ಟೊಂದು ಸುಳ್ಳು ಪಾಪವನ್ನು ಮಾಡುತ್ತೀರಿ. ಸದಾ ಶಿವತಂದೆ ನೆನಪಿರಲಿ, ಪಾಪವೆಲ್ಲವೂ ಸ್ವಾಹ ಆಗಿಬಿಡಲಿ. ಇದು ತಂದೆಯ ಯಜ್ಞವಾಗಿದೆ ಅಲ್ಲವೇ? ಇದು ಅತಿದೊಡ್ಡ ಯಜ್ಞವಾಗಿದೆ. ಆ ಜನರು ಯಜ್ಞಗಳನ್ನು ರಚಿಸಿ ಲಕ್ಷಾಂತರ ರೂಪಾಯಿಗಳನ್ನು ಖರ್ಚು ಮಾಡುತ್ತಾರೆ. ಇಲ್ಲಿ ನಿಮಗೆ ತಿಳಿದಿದೆ, ಇಡೀ ಪ್ರಪಂಚವು ಇದರಲ್ಲಿ ಸ್ವಾಹ ಆಗಲಿದೆ. ಹೊರಗಿನಿಂದ ಸಂದೇಶ ಬರುತ್ತದೆ, ಭಾರತದಲ್ಲಿಯೂ ಹರಡುತ್ತದೆ. ತಂದೆಯೊಂದಿಗೆ ಬುದ್ಧಿಯೋಗವಿದೆ ಎಂದರೆ ಪಾಪವು ತುಂಡಾಗುತ್ತದೆ, ಮತ್ತೆ ಶ್ರೇಷ್ಠ ಪದವಿಯೂ ಸಹ ಸಿಗುತ್ತದೆ. ಮಕ್ಕಳ ಪುರುಷಾರ್ಥವನ್ನು ಮಾಡಿಸುವುದು ತಂದೆಯ ಕರ್ತವ್ಯವಾಗಿದೆ. ಲೌಕಿಕ ತಂದೆಯಾದರೂ ಮಕ್ಕಳ ಸೇವೆಯನ್ನು ಮಾಡುತ್ತಾರೆ, ನಂತರ ಸೇವೆಯನ್ನೂ ಪಡೆಯುತ್ತಾರೆ. ತಂದೆ ತಿಳಿಸುತ್ತಾರೆ, ನಾವು ನಿಮಗೆ ಮಕ್ಕಳಿಗೆ 21 ಜನ್ಮಗಳ ಆಸ್ತಿಯನ್ನು ಕೊಡುತ್ತೇನೆ ಅಂದಾಗ ಇಂಥ ತಂದೆಯನ್ನು ಅವಶ್ಯವಾಗಿ ನೆನಪು ಮಾಡಬೇಕು. ಇದರಿಂದ ಪಾಪಗಳು ತುಂಡಾಗುತ್ತವೆ. ಬಾಕಿ ನೀರಿನಿಂದ ಪಾಪವು ತುಂಡಾಗುತ್ತದೇನು? ನೀರಂತೂ ಎಲ್ಲ ಕಡೆಯೂ ಇರುತ್ತದೆ. ವಿದೇಶದಲ್ಲೂ ಸಹ ನದಿಗಳಿರುತ್ತವೆ. ಇಲ್ಲಿಯ ನದಿಗಳು ಪಾವನ ಮಾಡುವಂಥದ್ದು.
ವಿದೇಶದ ನದಿಗಳು ಪತಿತರನ್ನಾಗಿ ಮಾಡುತ್ತದೇನು? ಮನುಷ್ಯರಲ್ಲಿ ಏನೂ ಸಹ ತಿಳುವಳಿಕೆ ಇಲ್ಲ. ತಂದೆಗೆ ದಯೆ ಬರುತ್ತದೆ ಅಲ್ಲವೇ? ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ಹುಡುಗಾಟಿಕೆಯನ್ನು ಮಾಡಬೇಡಿ. ತಂದೆಯು ಇಷ್ಟೊಂದು ಸುಂದರನ್ನಾಗಿ ಮಾಡುತ್ತಾರೆಂದರೆ ಶ್ರಮ ಪಡಬೇಕಲ್ಲವೇ? ತಮ್ಮ ಮೇಲೆ ದಯೆ ತೋರಿಸಿಕೊಳ್ಳಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂಥ ಮಕ್ಕಳಿಗೆ ಪ್ರೀತಿಯ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆ ನಮಸ್ತೆ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್, ಇಲ್ಲಿಯ ಯಾವುದೇ ವಸ್ತುವಿನೊಂದಿಗೆ ಮನಸ್ಸಿಡಬಾರದು. ನೋಡುತ್ತಿದ್ದರೂ ನೋಡದಂತಿರಬೇಕು. ಕಣ್ಣು ತೆರೆದಿದ್ದರೂ ಸಹ ಹೇಗೆ ನಿದ್ರೆ ನಶೆ ಇರುತ್ತದೆಯೋ ಹಾಗೆ ಖುಷಿಯ ನಶೆ ಏರಿರಬೇಕು. ಸೆಕೆಂಡ್ ಪಾಯಿಂಟ್, ಎಲ್ಲವೂ ಪವಿತ್ರತೆಯ ಮೇಲೆ ಆಧಾರಿತವಾಗಿದೆ. ಆದ್ದರಿಂದ ಜಾಗೃತರಾಗಿರಬೇಕು. ಪತಿತರ ಅಂಗದೊಂದಿಗೆ ಅಂಗವು ಸ್ಪರ್ಶಿಸಬಾರದು. ಮಧುರ ತಂದೆ ಮತ್ತು ಮಧುರ ರಾಜಧಾನಿಯನ್ನು ಬಿಟ್ಟು ಬೇರೆ ಯಾವುದೂ ಸಹ ನೆನಪಿಗೆ ಬರಬಾರದು. ಇವತ್ತಿನ ವರದಾನವಾಗಿದೆ, ಹದ್ದಿನ ಇಚ್ಛೆಗಳನ್ನು ಬಿಟ್ಟು ಒಳ್ಳೆಯವರಾಗುವಂಥ ಇಚ್ಛಾ ಮಾತ್ರ ಅವಿದ್ಯಾಭವ. ಮನಸ್ಸಿನಲ್ಲಿ ಯಾವುದಾದ್ರೂ ಸಹ ಹದ್ದಿನ ಇಚ್ಛೆ ಇದ್ದಿದ್ದೇ ಆದರೆ ಒಳ್ಳೆಯವರಾಗಲು ಬಿಡೋದಿಲ್ಲ. ಹೇಗೆ ಬಿಸಿಲಿನಲ್ಲಿ ಹೋಗುತ್ತಿದ್ದರೆ ನೆರಳು ಮುಂದೆ ಹೋಗುತ್ತಿರುತ್ತದೆ. ಒಂದು ವೇಳೆ ಅದನ್ನು ನಾವು ಹಿಡಿದುಕೊಳ್ಳಲು ಪ್ರಯತ್ನ ಪಟ್ಟರೂ ಅದು ಹಿಡಿದುಕೊಳ್ಳಲು ಸಾಧ್ಯವಿಲ್ಲ. ನೀವು ಹಿಂತಿರುಗಿ ನಡೆದಾಗ ಅದು ನಿಮ್ಮ ಹಿಂದೆ ಹಿಂದೆ ಬರುವುದು. ಅದೇ ರೀತಿ ಇಚ್ಛೆ ಆಕರ್ಷಣೆ ಮಾಡಿ ಅಳಿಸೋದಂತಾಗಿದೆ. ಅದನ್ನು ಬಿಟ್ಟಾಗ ಅದು ನಿಮ್ಮ ಹಿಂದೆ ಹಿಂದೆ ಬರುವುದು. ಬೇಡುವಂಥವರು ಎಂದೂ ಸಹ ಸಂಪನ್ನರಾಗಲು ಸಾಧ್ಯವಿಲ್ಲ. ಯಾವುದಾದರೂ ಹದ್ದಿನ ಇಚ್ಛೆಗಳ ಹಿಂದೆ ಓಡುವುದು ಎಂದರೆ ಮೃಗತೃಷ್ಣದ ಸಮಾನವಾಗಿದೆ. ಇದರಿಂದ ಸದಾ ಸುರಕ್ಷಿತರಾಗಿರಿ. ಆಗ ಇಚ್ಛಾ ಮಾತ್ರ ಅವಿದ್ಯಾ ಆಗಿ ಬಿಡುವಿರಿ. ಇವತ್ತಿನ ಶ್ಲೋಗನ್ ಆಗಿದೆ, ತಮ್ಮ ಶ್ರೇಷ್ಠ ಕರ್ಮ ಅಥವಾ ಶ್ರೇಷ್ಠ ಚಲನೆಯಿಂದ ಆಶೀರ್ವಾದಗಳನ್ನು ಜಮಾ ಮಾಡಿಕೊಂಡಾಗ ಬೆಟ್ಟದಂಥ ಮಾತೂ ಸಹ ಹತ್ತಿಯ ತರಹ ಹಗುರವಾಗೋದು, ಅನುಭವವಾಗೋದು. Okay, Om Shanti. Have a nice day. Take care.